ನಮಸ್ಕಾರ ಸ್ನೇಹಿತರೆ, ರಾಜ್ಯದಾದ್ಯಂತಹ ಅಷ್ಟೇ ಅಲ್ಲ, ಇಡೀ ದೇಶದಂತಹ ಎಲ್ಲ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಫ್ರೀ ಆಗಿ ಸ್ಕೂಟಿಯನ್ನ ಕೊಡ್ತಾ ಇದ್ದಾರೆ. ಎಲೆಕ್ಟ್ರಿಕಲ್ ಸ್ಕೂಟಿಯನ್ನ ಕೊಡ್ತಕ್ಕಂಥದ್ದು ಬಹಳಷ್ಟು ಜನ ನಂಬೋದಿಲ್ಲ, ಆದ್ರೆ ನಂಬಲೇಬೇಕು. ಹಾಗಾದ್ರೆ ಈ ಒಂದು ಎಲೆಕ್ಟ್ರಿಕಲ್ ಸ್ಕೂಟಿಯನ್ನ ನಾವು ಯಾವ ರೀತಿಯಾಗಿ ಪಡ್ಕೊಳ್ಬೇಕು, ಇದಕ್ಕೆ ಅಪ್ಲಿಕೇಶನ್ ನಾವು ಹೇಗೆ ಹಾಕ್ಬೇಕು, ಎಲ್ಲಿ ಹೋಗಿ ಅಪ್ಲೈ ಮಾಡ್ಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ ಗಳೇನು, ಇದಕ್ಕೆ ರೂಲ್ಸ್ ಗಳು ಏನೇನ್ ಬೇಕಾಗತ್ತೆ ಎಲ್ಲ ಕೂಡ ನಾನು ಒಂದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನೀವು ನಂಬ್ತೀರಾ, ಖಂಡಿತವಾಗ್ಲೂ ನಂಬೇ ನಂಬ್ತೀರಾ, ಮತ್ತೆ ಸ್ಕೂಟಿ ಕೂಡ ಪಡ್ಕೊಳ್ತೀರಾ. ಹಾಗಾದ್ರೆ ಬನ್ನಿ ವೀಕ್ಷಕರೇ, 5 ನಿಮಿಷದಲ್ಲಿ ನಿಮಗೆ ಸ್ಕೂಟಿ ಸಿಗತ್ತೆ ಅಂದ್ರೆ ಯಾರಾದ್ರೂ ಬಿಡ್ತೀರಾ? ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಹೊಸ ಹೊಸ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮುಂದೆ ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈಗಾಗಲೇ ಬಹಳಷ್ಟು ಮಹಿಳೆಯರು ತಮ್ಮ ಸಬಲೀಕರಣ, ತಮ್ಮ ಬೆಳವಣಿಗೆಗಾಗಿ, ತಮ್ಮ ದುಡಿಮೆಗಾಗಿ ದುಡಿತಾ ಇರ್ತಾರೆ. ಸಾಕಷ್ಟು ಕಡೆ ಹೋಗೋದು ಬರೋದು ನಡೀತಾ ಇರತ್ತೆ. ತಮ್ಮ ವಾಸಸ್ಥಳದಿಂದ ತಮ್ಮ ಒಂದು ಕೆಲಸ ಕಾರ್ಯಗಳು ಇರ್ತಕ್ಕಂತಹ ಕೆಲಸಕ್ಕೆ ಹೋಗಿ ಬರೋದು, ಮತ್ತೆ ಮನೆಯಲ್ಲಿ ಇರ್ತಕ್ಕಂತಹ ಕೆಲಸ ಕಾರ್ಯಗಳನ್ನ ಮಾಡೋದು, ಇದರೆಲ್ಲ ಟೈಮ್ ಹೋಗ್ತಾ ಇರತ್ತೆ. ಹೋಗೋದು ಬರೋದ್ರಲ್ಲಿನೇ ಟೈಮ್ ಹೋಗ್ತಾ ಇರತ್ತೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರವು ಕೂಡ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದೆ. ನಿಮಗೆ ಎಲೆಕ್ಟ್ರಿಕಲ್ ಬೈಕ್ ಅನ್ನ, ಸ್ಕೂಟಿಯನ್ನ ಕೊಡ್ತಕ್ಕಂತಹ ಕೆಲಸ ಮಾಡ್ತಾ ಇದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ಎಲೆಕ್ಟ್ರಿಕಲ್ ಸ್ಕೂಟಿ ಬಗ್ಗೆ ನಾವು ವಿವರವಾಗಿ ತಿಳಿದುಕೊಳ್ಳೋದಾದ್ರೆ, ಬೆಂಗಳೂರು ಮಹಾನಗರದಲ್ಲಿ ಆ ಕಾರ್ಖಾನೆ ಕಚೇರಿಗೆ ಹೋಗಿ ದುಡಿಮೆ ಮಾಡೋದು, ಮತ್ತೆ ಮಹಿಳೆಯರ ಅಲ್ಲಿರ್ತಕ್ಕಂತಹ ಹೆಚ್ಚಾಗಿ ದುಡಿಮೆ ಮಾಡ್ತಕ್ಕಂತಹ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿದೆ ಅಂತೆ. ಅದೇ ರೀತಿಯಾಗಿ ಆ ಒಂದು ಸ್ಥಳಕ್ಕೆ ಹೋಗಿ ಮನೆಗೆ ಬರೋದು ಬಸ್ಗಳಲ್ಲಿ ರಶ್ ಆಗ್ತಾ ಇರತ್ತೆ, ಅಥವಾ ವಾಪಸ್ಸಾಗಿ ಬರೋದು ಕೂಡ ನಡ್ಕೊಳ್ತೇ ಬರೋದಾದ್ರೂ ಸಹಿತ ಲೇಟ್ ಆಗ್ತಾ ಇರತ್ತೆ. ಹೀಗಾಗಿ ಸ್ಕೂಟಿಗಳನ್ನ ಕೊಟ್ಟಿದ್ರೆ ಬಹಳಷ್ಟು ಮಹಿಳೆಯರಿಗೆ ಒಳ್ಳೇದು, ಮತ್ತೆ ಅವರ ಒಂದು ಬೆಳವಣಿಗೆ ಮತ್ತಷ್ಟೇ ಒಳ್ಳೇದಾಗ್ತದೆ, ತಮ್ಮ ಕೆಲಸ ಕಾರ್ಯಗಳು ಈಸಿಯಾಗಿ ನಡೀತವೆ. ಅದಕ್ಕೋಸ್ಕರ ಇಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಕೂಡ ಒಂದು ಮಾಹಿತಿಯನ್ನು ಹೊರಡಿಸಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಈ ಒಂದು ಸ್ಕೂಟಿಯನ್ನ ನೀವು ಪಡ್ಕೊಳ್ಬೇಕಂದ್ರೆ ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕು ಇದನ್ನ ನಾವು ಮುಖ್ಯವಾಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕೇ ಬೇಕಾಗತ್ತೆ. ಯಾವುದೇ ಸ್ಕೀಮ್ ಇರ್ಲಿ ಅದಕ್ಕೆ ಆಧಾರ್ ಕಾರ್ಡ್ ಬೇಕಾಗತ್ತೆ. ಇದಕ್ಕೂ ಕೂಡ ಆಧಾರ್ ಕಾರ್ಡ್ ಬೇಕು. ಇನ್ನು ರೇಷನ್ ಕಾರ್ಡ್ ಕೂಡ ಬೇಕಾಗತ್ತಂತೆ. ರೇಷನ್ ಕಾರ್ಡ್ ಇಲ್ಲಪ್ಪ ಅಂದ್ರೆ ರೇಷನ್ ಕಾರ್ಡ್ ಬೇಕಾಗತ್ತೆ ಮುಖ್ಯವಾಗಿ, ಇಲ್ಲಪ್ಪ ಅಂದ್ರೆ ನಡೆಯಲ್ಲ, ಅದು ಬೇಕೇ ಬೇಕು. ಇನ್ನು ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗತ್ತೆ. ನೀವು ಇದೇ ಸ್ಥಳದಲ್ಲಿ ವಾಸವಾಗಿದ್ರಿ ಅನ್ನತಕ್ಕಂತಹ ಒಂದು ದೃಢೀಕರಣ ಪತ್ರ ಬೇಕಾಗತ್ತೆ. ಇನ್ನು ವಯಸ್ಸಿನ ದೃಢೀಕರಣ ಪತ್ರ ಬೇಕಾಗತ್ತೆ. ಇದು ಆಧಾರ್ ಕಾರ್ಡ್ ನೀರತ್ತಲ್ಲ ಅಂತ ಅನ್ಕೊಳ್ಬಹುದು. ಆಧಾರ್ ಕಾರ್ಡ್ ಬಹಳಷ್ಟು ಜನ ಚೇಂಜಸ್ ಕೂಡ ಮಾಡಿರ್ತಾರೆ. ಅದಕ್ಕೋಸ್ಕರ ವಯಸ್ಸಿನ ದೃಢೀಕರಣ ಪತ್ರ ಬೇಕೇ ಬೇಕು. ಇನ್ನು ಉದ್ಯೋಗ ದೃಢೀಕರಣ ಪತ್ರ, ನೀವು ಎಲ್ಲಿ ಉದ್ಯೋಗವನ್ನ ಮಾಡ್ತಾ ಇರ್ತೀರಿ ಆ ಒಂದು ದೃಢೀಕರಣ ಪತ್ರ ಬೇಕಾಗತ್ತೆ. ಅದೇ ರೀತಿಯಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗತ್ತೆ. ನೆಕ್ಸ್ಟ್ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ಮೊಬೈಲ್ ಸಂಖ್ಯೆ ಬೇಕಾಗತ್ತೆ. ಇಲ್ಲಿ ನೋಡಿ, ಮೊಬೈಲ್ ಸಂಖ್ಯೆಗೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಕೂಡ ಲಿಂಕ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಗೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು. ಈ ರೀತಿ ಒಂದಕ್ಕೊಂದು ಅಟ್ಯಾಚ್ ಇರಬೇಕು, ಓಕೆನಾ? ಡಾಕ್ಯುಮೆಂಟ್ಸ್ ಗಳು ಒಂದೊಂದಾಗಿ ಸರಿ ಸರಿಯಾಗಿ ಒಂದೊಂದಾಗಿ ಕ್ಲಿಯರ್ ಇದ್ರೆ ಮಾತ್ರ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಡಾಕ್ಯುಮೆಂಟ್ಸ್ ಗಳು ಪ್ರತಿಯೊಂದು ಕ್ಲಿಯರ್ ಇರ್ಬೇಕಾಗತ್ತೆ. ಇದಾದ್ಮೇಲೆ ನೋಡೋಣ, ಇಲ್ಲಿ ರೂಲ್ಸ್ ಗಳೇನೇನಿದಾವೆ, ಕಂಡೀಷನ್ ಗಳೇನೇನಿದಾವೆ. ಇದು ಬಹಳ ಇಂಪಾರ್ಟೆಂಟ್. ಬಹಳಷ್ಟು ಮಹಿಳೆಯರು ಇದನ್ನ ಸರಿಯಾಗಿ ತಿಳ್ಕೊಳ್ಳೋದಿಲ್ಲ. ಆದಷ್ಟು ವಿಡಿಯೋ ಕೊನೆವರೆಗೂ ವಾಚ್ ಮಾಡಿ, 5 ನಿಮಿಷ ಒಳಗಾಗಿ ಮಾಹಿತಿಯನ್ನ ತಿಳಿಸ್ತೀನಿ. ಇಲ್ಲಿ ನೋಡಿ, ಸರ್ಕಾರದಿಂದ ದೃಢೀಕರಣ ಪತ್ರ ಬೇಕಾಗತ್ತೆ. ಇಲ್ಲಿ ಸಾರಿ, ಸರ್ಕಾರದಿಂದ ದ್ವಿಚಕ್ರ ವಾಹನವನ್ನ ಪಡೆದಿರಬಾರ್ದು. ಇದರ ಹಿಂದೆ ಯಾರಾದ್ರೂ ದ್ವಿಚಕ್ರ ವಾಹನವನ್ನ ಪಡ್ಕೊಂಡಿದ್ದೆ ಆದ್ರೆ ನೀವು ಮತ್ತೆ ಪಡ್ಕೊಳ್ಳಿಕ್ ಸಾಧ್ಯ ಇಲ್ಲ, ಒಂದ್ಸಾರಿ ಮಾತ್ರ ಅಷ್ಟೇ. ಈಗಾಗ್ಲೇ ಯಾರು ದುಡಿ ಒಂದು ಮೋದಿ ಸರ್ಕಾರದಿಂದನೂ ಕೊಡ್ತಾ ಇದ್ರು. ಅದೇ ರೀತಿಯಾಗಿ ಇಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗಂತೂ ಒಂದು ದ್ವಿಚಕ್ರ ವಾಹನವನ್ನ ಮೊದಲು ಕೂಡ ಕೊಡ್ಲಿಕ್ಕೆ ಸಿದ್ಧರಾಗಿದ್ರು. ಅದೇ ರೀತಿಯಾಗಿ ಈಗ ಸದ್ಯನೂ ಕೂಡ ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಸರ್ಕಾರದಿಂದ ದ್ವಿಚಕ್ರ ವಾಹನವನ್ನ ನೀವು ಪಡೆದಿರಬಾರ್ದು, ಕರ್ನಾಟಕದ ನಿವಾಸಿಯಾಗಿರ್ಬೇಕು. ಇಲ್ಲಿ ಕರ್ನಾಟಕದಿಂದ ನಿಮಗೆ ಸಿಗ್ಬೇಕಂದ್ರೆ ನೀವು ಕರ್ನಾಟಕದ ನಿವಾಸಿಯಾಗಿರ್ಬೇಕು. ಇನ್ನು ನೋಡಿ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೇ 5 ಆಗಿರುತ್ತೆ. ಇದೇ ತಿಂಗಳ ಒಂದು ನೆಕ್ಸ್ಟ್ ತಿಂಗಳು 5ನೇ ತಾರೀಕು ಲಾಸ್ಟ್ ಕೊನೆಯ ದಿನಾಂಕ ಆಗಿರುತ್ತೆ. ಆದಷ್ಟು ಬೇಗ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಇನ್ನು ಅಪ್ಲಿಕೇಶನ್ ಹಾಕಲು ನೀವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕಂದ್ರೆ BBMP ಕಚೇರಿಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ಒಂದು ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಅಟ್ಯಾಚ್ ಮಾಡ್ಕೊಳ್ಳಿ, ಅದೇ ರೀತಿಯಾಗಿ ಅರ್ಹತೆಗಳನ್ನ ತಿಳ್ಕೊಳ್ಳಿ. ಸೊ ಆಮೇಲೆ ಅರ್ಜಿಯನ್ನ ಹೋಗಿ ಸಲ್ಲಿಸಿ. ಸೊ ನಿಮ್ಮ ಸ್ಕೂಟಿ ನಿಮ್ಮ ಕೈಯಲ್ಲಿ ಸಿಗತ್ತೆ. ಆದಷ್ಟು ಇದನ್ನ ನಂಬೋದಿಲ್ಲ, ಆದಷ್ಟು ನೀವು ನಂಬಲೇಬೇಕು, ಯಾಕಂದ್ರೆ ಸರ್ಕಾರದ ಯೋಜನೆ ಆಗಿರುತ್ತೆ ಇದು ನಿಜ. ಈ ಒಂದು ಅಪ್ಡೇಟ್ ಅನ್ನ ಆದಷ್ಟು ಟೈಮ್ ಕಡಿಮೆ ಇದೆ, ಬಹಳಷ್ಟು ಮಹಿಳೆಯರಿಗೆ ಶೇರ್ ಮಾಡಿ. ಲೈಕ್ ಮಾಡ್ಲಿಲ್ಲಪ್ಪ ಅಂದ್ರೆ ಬಿಟ್ಟಿರಿ, ಆದ್ರೆ ಎಲ್ಲ ಮಹಿಳೆಯರಿಗೆ ಶೇರ್ ಮಾಡಿ. ಒಂದು ಸ್ಕೂಟಿ ಬಹಳಷ್ಟು ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಕನಸು ಕೂಡ ಆಗಿರುತ್ತೆ, ಆಸೆ ಕೂಡ ಇರುತ್ತೆ, ಅದನ್ನ ತೆಗೆದುಕೊಳ್ಳಿಕ್ ಆಗ್ತಿರೋದಿಲ್ಲ. ಒಬ್ಬೊಬ್ಬರ ಕಡೆ ಇರತ್ತೆ, ಒಬ್ಬೊಬ್ಬರ ಕಡೆ ಇರೋದಿಲ್ಲ. ಹೀಗಾಗಿ ಈ ಒಂದು ಯೋಜನೆ ಮುಖಾಂತರ ಫ್ರೀ ಆಗಿ ಎಲೆಕ್ಟ್ರಿಕಲ್ ಸ್ಕೂಟಿ ಸಿಗ್ತಾ ಇದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕೊಂಡು ಈ ಒಂದು ಸ್ಕೂಟಿಯನ್ನ ಪಡೆದುಕೊಳ್ಳಿ. ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ಮಹಿಳೆಯರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬಿಡಿ ಫ್ರೆಂಡ್ಸ್.